ಧರ್ಮಸ್ಥಳ ದೂರು, ವಕೀಲರು ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರ ಬಂಧನಕ್ಕೆ ಆಗ್ರಹಿಸಿದ್ದು ಯಾಕೆ? ದೂರುದಾರ ಧರ್ಮಸ್ಥಳದಲ್ಲಿ ಹದಿಮೂರು ಸ್ಥಳಗಳನ್ನು ಗುರುತಿಸಿದ ಬಳಿಕ ಸುಜಾತಾ ಭಟ್ ಅವರ ವಕೀಲರು ಹೇಳಿದ್ದೇನು? ಧರ್ಮಸ್ಥಳ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು ಹಿಂದೆ ಏನ್ ಹೇಳಿದ್ರು, ಈಗ ವಕೀಲರು ಹೇಳ್ತಿರೋದೇನು? ಧರ್ಮಸ್ಥಳದಲ್ಲಿ ಹಲವಾರು ಶವಗಳನ್ನ ಹೂಳಲಾಗಿದೆ ಅಂತ ಆರೋಪಿಸಲಾಗಿರುವ ಪ್ರಕರಣದಲ್ಲಿ ಸೋಮವಾರ ಮಹತ್ವದ ಬೆಳವಣಿಗೆಗಳು ನಡೆದಿವೆ. ಎಲ್ಲಾ ಶವಗಳನ್ನ ಸೂಕ್ತ ದಾಖಲಾತಿಯೊಂದಿಗೆ ಅಧಿಕೃತ ಮಾರ್ಗಗಳ ಮೂಲಕ ಹೂಳಲಾಗಿತ್ತು ಅನ್ನೋ ಧರ್ಮಸ್ಥಳ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಶ್ರೀನಿವಾಸ್ ರಾವ್ ಅವರ ಪೊಳ್ಳು ಹೇಳಿಕೆಗಳನ್ನ ಈ ಬೆಳವಣಿಗೆಗಳು ಬಹಿರಂಗಗೊಳಿಸಿವೆ ಅಂತ ಧರ್ಮಸ್ಥಳದಲ್ಲಿ ಕಾಣೆಯಾಗಿದ್ದಾರೆ ಎನ್ನಲಾದ ವೈದ್ಯಕೀಯ ವಿದ್ಯಾರ್ಥಿನಿ ಅನನ್ಯ ಭಟ್ ಅವರ ತಾಯಿ ಸುಜಾತಾ ಭಟ್ ಅವರ ವಕೀಲ ಮಂಜುನಾಥ್ ಎನ್ ಅವರು ಪ್ರತಿಪಾದಿಸಿದ್ದಾರೆ. ಈ ಕುರಿತು ಪತ್ರಿಕಾ ಪ್ರಕಟಣೆ ನೀಡಿರುವ ಅವರು, ಪ್ರಕರಣದ ದೂರುದಾರರು ಸೋಮವಾರ ವಿಶೇಷ ತನಿಖಾ ತಂಡವನ್ನ ನೇತ್ರಾವತಿ ನದಿ ಸಮೀಪದ ಪ್ರದೇಶದಲ್ಲಿ ಶವಗಳನ್ನ ಹೂಳಲಾಗಿದ್ದ ಹಲವಾರು ಸ್ಥಳಗಳಿಗೆ ಕರೆದೊಯ್ದಿದ್ರು. ಈ ಪ್ರದೇಶ ಎಷ್ಟೊಂದು ಅಪಾಯಕಾರಿಯಾಗಿದೆ ಅಂದ್ರೆ ದೇಶದಲ್ಲಿನ ಯಾವುದೇ ಪಂಚಾಯಿತಿ ಶವಗಳನ್ನ ಅಧಿಕೃತವಾಗಿ ಹೂಳೋಕೆ ಇಂತಹ ಸ್ಥಳಗಳನ್ನ ಆಯ್ಕೆ ಮಾಡೋದಿಲ್ಲ. ಮಂಗಳವಾರದಿಂದ ಶವಗಳನ್ನ ಹೊರತೆಗೆಯಲು ಎಸ್ಐಟಿ ಗುರುತಿಸಿರುವ ಈ ಸ್ಥಳಗಳು ಸಾವಿರದ ಒಂಬೈನೂರ ಎಂಬತ್ತರ ದಶಕದಿಂದಲೂ ವ್ಯವಸ್ಥಿತ ದಾಖಲಿತ ಹೂಳುವಿಕೆಯ ಕುರಿತು ಧರ್ಮಸ್ಥಳ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಶ್ರೀನಿವಾಸ್ ರಾವ್ ಹೇಳಿಕೆಗೆ ಸಂಪೂರ್ಣವಾಗಿ ವಿರುದ್ಧವಾಗಿದೆ ಅಂತ ವಕೀಲ ಮಂಜುನಾಥ್ ಅವರು ಬೊಟ್ಟು ಮಾಡಿದ್ದಾರೆ. ಯಾವುದೇ ಪಂಚಾಯತ್ ಆಡಳಿತ ಈ ರೀತಿಯ ಸ್ಥಳಗಳಲ್ಲಿ ಶವಗಳನ್ನ ಹೂಳೋಕೆ ಸಾಧ್ಯವಿಲ್ಲ. ಯಾಕಂದ್ರೆ ಒಂದು ವೇಳೆ ಭವಿಷ್ಯದಲ್ಲಿ ಶವಗಳನ್ನ ಹೊರತೆಗೆಯಬೇಕಾದ ಸಂದರ್ಭ ಬಂದ್ರೆ ಇಂತಹ ಅಪಾಯಕಾರಿ ಮತ್ತು ಪ್ರವೇಶಿಸಲು ಕಷ್ಟಕರವಾದ ಪ್ರದೇಶ ಆಗಿರುತ್ತೆ. ಶವಗಳನ್ನ ಹೂಳಲಾದ ಸ್ಥಳಗಳು ಅಧಿಕೃತ ಪಂಚಾಯತ್ ಕಾರ್ಯವಿಧಾನಕ್ಕೆ ಅನುಗುಣವಾಗಿ ಯಾವುದೇ ಗೊತ್ತುಪಡಿಸಿದ ಬಯಲು ಮತ್ತು ಸುಲಭವಾಗಿ ತಲುಪಬಹುದಾದ ಪ್ರದೇಶಗಳ ಬದಲು ಅರಣ್ಯದಂತಹ ಪ್ರದೇಶಗಳಲ್ಲಿ ಅಲ್ಲಲ್ಲಿ ಹರಡಿಕೊಂಡಿವೆ. ಪಂಚಾಯತ್ ದಾಖಲೆಗಳನ್ನ ನಿರ್ವಹಿಸಿದೆ ಮತ್ತು ಬಳಿಕ ಸಂಬಂಧಿಕರು ಬಂದ ಬಳಿಕ ಶವಗಳನ್ನ ಹೊರತೆಗೆದಿದ್ದೂ ಇದೆ ಅಂತ ರಾವ್ ಸುದ್ದಿಗೋಷ್ಠಿಯಲ್ಲಿ ಹೇಳ್ಕೊಂಡಿದ್ರು. ಪಂಚಾಯತ್ ಇಂತಹ ಅಪಾಯಕಾರಿ ಪ್ರದೇಶಗಳಿಗೆ ದುಃಖತಪ್ತ ಕುಟುಂಬಗಳನ್ನ ಸುರಕ್ಷಿತವಾಗಿ ಕರೆದೊಯ್ಯಲು ಹೇಗೆ ಸಾಧ್ಯ ಅಂತ ವಕೀಲ ಮಂಜುನಾಥ್ ಪ್ರಶ್ನಿಸಿದ್ದಾರೆ. ದೂರುದಾರರು ಹಲವಾರು ಗುಪ್ತ ಸ್ಥಳಗಳನ್ನ ಎಸ್ಐಟಿಗೆ ತೋರಿಸಲು ಗಂಟೆಗಟ್ಟಲೆ ಸಮಯವನ್ನ ತೆಗೆದುಕೊಂಡಿದ್ರು ಮತ್ತು ಇವುಗಳಲ್ಲಿ ಒಂದೂ ಸ್ಥಳವೂ ಅಧಿಕೃತ ಕಾರ್ಯವಿಧಾನ ಕಡ್ಡಾಯಗೊಳಿಸಿರುವಂತೆ ಗೊತ್ತುಪಡಿಸಿದ ಪ್ರದೇಶದಲ್ಲಿ ಇರಲಿಲ್ಲ. ದುರ್ಗಮ ಪ್ರದೇಶಗಳಲ್ಲಿ ಶವಗಳನ್ನ ಹೂಳಲಾದ ಸ್ಥಳಗಳು ತಾರ್ಕಿಕತೆಯನ್ನ ಮೀರಿದ್ದು ಪಂಚಾಯತ್ ಹೇಳಿಕೆಯ ಪೊಳ್ಳುತನವನ್ನ ಬಯಲಿಗೆಳೆದಿದೆ ಅಂತ ವಕೀಲ ಮಂಜುನಾಥ್ ಹೇಳಿದ್ದಾರೆ. ಇದೀಗ ಅಪರಾಧಗಳನ್ನ ಮುಚ್ಚಿ ಹಾಕುವ ಕಾರ್ಯಾಚರಣೆಯಂತೆ ಕಂಡು ಬರ್ತಿದ್ದು, ಇದರಲ್ಲಿ ರಾವ್ ಪಾತ್ರದ ಬಗ್ಗೆ ಗಂಭೀರ ಪ್ರಶ್ನೆಗಳನ್ನ ಹುಟ್ಟುಹಾಕಿದೆ ಎಂದಿರುವ ವಕೀಲ ಮಂಜುನಾಥ್, ಈ ಸ್ಥಳಗಳಲ್ಲಿ ಮಾನವ ಅವಶೇಷಗಳು ಪತ್ತೆಯಾದ ತಕ್ಷಣ ರಾವ್ ಅವರನ್ನ ಬಂಧಿಸುವಂತೆ ಆಗ್ರಹಿಸಿದ್ದಾರೆ. ಇದರಲ್ಲಿ ಶಾಮೀಲಾಗಿರಬಹುದಾದ ಪಂಚಾಯತ್ನ ಎಲ್ಲ ಅಧಿಕಾರಿಗಳನ್ನ ತನಿಖೆಗೆ ಒಳಪಡಿಸುವಂತೆ ಅವರು ರಾಜ್ಯ ಸರ್ಕಾರವನ್ನು ಆಗ್ರಹಿಸಿದ್ದಾರೆ. ಈ ಹಿಂದೆ ನನ್ನ ಮೇಲೆ ಒತ್ತಡ ಹಾಕಿ ನೂರಾರು ಶವಗಳನ್ನ ಹೂತು ಹಾಕಿದ್ದೇನೆ ಅಂತ ದೂರುದಾರ ಆರೋಪ ಮಾಡಿದ್ದಾಗ ಪತ್ರಿಕಾಗೋಷ್ಠಿ ನಡೆಸಿದ್ದ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಶ್ರೀನಿವಾಸ್ ರಾವ್, ಧರ್ಮಸ್ಥಳ ಗ್ರಾಮದಲ್ಲಿ ಅನಾಥ ಶವಗಳ ಸಂಸ್ಕಾರ ನಡೀತಾ ಇರತ್ತೆ, ಇದಕ್ಕೆ ಸಾವಿರದ ಒಂಬೈನೂರ ಎಂಬತ್ತರ ದಶಕದಿಂದಲೇ ಬೇಕಾದ ದಾಖಲೆ ಪತ್ರಗಳಿವೆ.
ಪಂಚಾಯತ್ ಗಮನಕ್ಕೆ ಬಾರದೆ ಯಾವುದೇ ದಫನ್ ಕಾರ್ಯ ಆಗಿಲ್ಲ ಅಂತ ಹೇಳಿದ್ರು. ಈಗ ದೂರುದಾರ ಮೃತದೇಹಗಳನ್ನ ಹೂತ್ ಹಾಕಿದ್ದೇನೆ ಅಂತ ಹದಿಮೂರು ಸ್ಥಳಗಳನ್ನ ಗುರುತಿಸಿದ ಬಳಿಕ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರ ಹೇಳಿಕೆ ಬಗ್ಗೆ ವಕೀಲರು ಪ್ರಶ್ನೆ ಮಾಡಿದ್ದು, ಅವರನ್ನ ಬಂಧಿಸುವಂತೆ ಆಗ್ರಹಿಸಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.